ನಮಸ್ಕಾರ ಪ್ರಿಯ ವೀಕ್ಷಕರೇ, Congress ಅಲ್ಲಿ ದಿಢೀರ್ ವಿದ್ಯಮಾನ. 30ಕ್ಕೂ ಹೆಚ್ಚು ಮಂದಿ ಹಿರಿಯ ಶಾಸಕರು ಶಾಸಕಾಂಗ ಪಕ್ಷದ ಸಭೆಯನ್ನ ಕರೀರಿ, ನಮ್ಮ ಕಷ್ಟ ಸುಖಗಳನ್ನ ಹೇಳ್ಕೋಬೇಕಾಗಿದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿರೋದೇ ಈ ವಿದ್ಯಮಾನಕ್ಕೆ ಕಾರಣ. ಇದರಲ್ಲಿ ಏನಿದೆ ಮಹಾ? ಶಾಸಕಾಂಗ ಪಕ್ಷದ ಸಭೆ ಕರೀರಿ ಅಂತ ಹೇಳೋದು ಶಾಸಕರ ಹಕ್ಕು, ಅದರಂತೆ ಬರ್ದಿರ್ಬೋದೇನೋ ಅಂತ. ನಿಜ, ಸರ್ಕಾರ ಬಂದು 2 ತಿಂಗಳಾಗಿದೆ, ಈಗ ತಾನೇ ಪ್ರೋಗ್ರಾಮ್ ಟೇಕ್ ಆಫ್ ಆಗಿದೆ. ಇಲ್ಲಿ ಶಾಸಕಾಂಗ ಪಕ್ಷ ಸಭೆ ಕರೀರಿ ಅಂತ ಹೇಳ್ಬೋದಿತ್ತು ಪಾರ್ಟಿ ಪ್ರೆಸಿಡೆಂಟ್ CM. ಆದರೆ ಅಧಿಕೃತವಾಗಿ ಪತ್ರ ಬರೆದು ಆಗ್ರಹ ಪಡಿಸುವಂಥದ್ದು ಅಥವಾ ಮನವಿ ಪಡಿಸುವಂಥದ್ದು ಏನಾಗಿತ್ತು? ಹಾಗಾದ್ರೆ Congress ಅಲ್ಲಿ ಏನೆಲ್ಲ ಆಗ್ತಾ ಇದೆ, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೇ, Congress ನ ಆಂತರಿಕ ವಿದ್ಯಮಾನಗಳು ಏಕಾಏಕಿ ಆರಂಭ ಆಗಿದೆ. ತಣ್ಣಗಿತ್ತು, ಇದ್ದಕ್ಕಿದ್ದ ಹಾಗೆ ಸಂಚಲನ ಉಂಟಾಗಿದೆ. Congress ಶಾಸಕಾಂಗ ಪಕ್ಷದ ಸಭೆಯನ್ನ ಕರೀರಿ ಅಂತ ಹಿರಿಯ ಶಾಸಕ ನಾಯಕ BR Patil, ನಾಡಗೌಡರು, ಹಾಗೇನೆ ರಾಯರೆಡ್ಡಿ ಅವರೂ ಸೇರಿ ಸುಮಾರು 30 ಜನ ಪತ್ರವನ್ನು ಬರೆದಿದ್ದಾರೆ. ಶಾಸಕಾಂಗ ಪಕ್ಷದ ನಾಯಕ ಸಿದ್ದರಾಮಯ್ಯನವರಿಗೆ ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ನಮ್ಮ ಕಷ್ಟ ಸುಖಗಳನ್ನ ನಾವು ಚರ್ಚೆ ಮಾಡೋದಿದೆ ಅನ್ನೋ ಮಾತನ್ನು ಕೂಡ ಅವರು ಹೇಳಿದರು. ನಿಜ, ಸರ್ಕಾರ ಅಧಿಕಾರಕ್ಕೆ ಬಂದು 2 ತಿಂಗಳಾಗಿದೆ, ಶಾಸಕಾಂಗ ಪಕ್ಷದ ಸಭೆಯನ್ನ ಕರಿಬೇಕಿತ್ತು. ಈ ಹಿಂದೆ ಒಂದ್ಸರಿ ಕರೆದಿದ್ರು, ಆದರೆ Rahul Gandhi ಅವರ ಔತಣ ಕೂಟ ಇಟ್ಕೊಂಡಿದ್ರಿಂದ ಸಚಿವರೆಲ್ಲ ಹೋಗ್ಬೇಕಾಗಿದ್ರಿಂದ ಅದು ರದ್ದಾಯ್ತು. ಅದಾದ್ಮೇಲೆ ಅಧಿವೇಶನ ಬಂತು, ಅದೊಂದ್ಸರಿ ಕರಿಬೇಕಿತ್ತು, ಕರೆದಿದ್ರು. ಸಾಮಾನ್ಯವಾಗಿ Congress ಅಲ್ಲಿ CM ಅಥವಾ AICC general secretary ಸೂಚನೆಯನ್ನು ಕೊಟ್ಟರೆ ಮಾಡ್ಕೊಂಡು ಹೋಗ್ತಾರೆ. ಅನ್ಯೂಶುವಲ್ ಸಿಚುಯೇಷನ್ ಏನಾದ್ರು ಅರೈಸ್ ಆದ್ರೆ, ಡಿಫ್ರೆನ್ಸಸ್ಸು ಅಥವಾ ಏನಾದರೂ ಇರಿಸು ಮೂಡಿಸೋ, ಸಚಿವರ ಕಾರ್ಯವೈಖರಿ ಬಗ್ಗೆ ಬೇಸರನೋ, ಅದನ್ನ ಸ್ಪೆಸಿಫಿಕ್ ಆಗಿ ಏನಾದರೂ ರಿಜಿಸ್ಟರ್ ಮಾಡೋ ಪರಿಸ್ಥಿತಿ ಬಂದ್ರೆ ಆಗ ಅಸಮಾಧಾನಿತ ಶಾಸಕರು ಒಂದಾಗಿ ಒಂದು ಪತ್ರವನ್ನು ಬರೆದು ಶಾಸಕಾಂಗ ಪಕ್ಷದ ಸಭೆಯನ್ನು ಕರಿಬೇಕು ಅಂತ ಒತ್ತಾಯ ಮಾಡೋದು, ಮನವಿ ಮಾಡೋದು ಒಂದು ಸಂಪ್ರದಾಯ ಇದೆ. ಈಗ ಇನ್ನು 2 ತಿಂಗಳಾಗಿದೆ, ಇವರ 5 ಭಾಗ್ಯಗಳ ಗ್ಯಾರಂಟಿ ಇನ್ನು ಟೇಕ್ ಆಫ್ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಮಗೆ ಕಷ್ಟ ಆಗ್ತಿದೆ, ನಮ್ಮ ಗ್ರಿವೆನ್ಸಸ್ ಅನ್ನು ತೋಡ್ಕೋಬೇಕಾಗಿದೆ, ನೀವು ಶಾಸಕಾಂಗ ಪಕ್ಷದ ಸಭೆಯನ್ನ ಕರೀರಿ ಅಂತ ವಿದ್ಯುಕ್ತವಾಗಿ ಪತ್ರದ ಮೂಲಕ ಸಿದ್ದರಾಮಯ್ಯನವರಿಗೆ ಬರೆಯುವಂಥದ್ದು ಏನಾಗಿತ್ತು? ಮೊನ್ನೆ ಅಧಿವೇಶನ ನಡೀತು, ಶಾಸಕರಿಗೆ CM available ಇದ್ರು, on the floor of the house ಇದ್ರು, ಹೊರಗಡೆ ಇದ್ರು, ಹತ್ರ ಹೋಗಿ ಒಂದ್ಸರಿ ಸರ್ ಕರೀರಿ ಸರ್ ಅಂದಿದ್ರಾಗಿರೋದು. ಆದ್ರೆ ಪತ್ರ ಬರೆದು ರಿಜಿಸ್ಟರ್ ಮಾಡುವಂಥದ್ದು ಏನು? ಯಾಕಾಗಿ ಪತ್ರ ಬರೆದ್ರು? ಹಾಗಾದ್ರೆ ನಿಜಕ್ಕೂ ಏನಾದರೂ ಆಗ್ತಾ ಇದೆಯಾ? ಇದು ಮುಖ್ಯವಾದಂತಹ ಪ್ರಶ್ನೆ. ಹಾಗೆ ನೋಡಿದ್ರೆ ಇದನ್ನ ಭಿನ್ನಮತ ಅಂತ ಕೂಡ ಕರೆಯಕ್ಕಾಗಲ್ಲ. ಶಾಸಕರು ಅಸಮಾಧಾನಗೊಂಡಿದ್ದಾರೆ, ಭಿನ್ನಮತ ಸ್ಫೋಟ ಆಗಿದ್ದಾರೆ. ಕೆಲವು ಕಡೆ ಎಲ್ಲ ಅದನ್ನು ಅನಾಲಿಸಿಸ್ ಮಾಡ್ತಿದ್ದಾರೆ, ಭಿನ್ನಮತ ಸ್ಫೋಟ ಅಂಥದ್ದೇನು. BR Patil letter ಅಲ್ಲಿ ಲೆಟರ್ ಕೊಟ್ಟಿದ್ದಾರೆ, ಅವರು ಅದನ್ನು ಹ್ಞೂ ಅಂದಿದ್ದಾರೆ.
B R Patil very close to Chief Minister, Chief ಮಿನಿಸ್ಟರ್ಗೆ ಅತ್ಯಂತ ಹತ್ರದವರು. ರಾಯರೆಡ್ಡಿ ಬಂಡಾಯ ಸಾರಿರೋರಲ್ಲ, ನಾಡಗೌಡರು ಸಿಎಂಗೆ ಬೇಕಾದವರು. ಅಂದ್ರೆ ಮುಖ್ಯಮಂತ್ರಿಯ ಬಗ್ಗೆ ಅಭಿಮಾನ ಇಟ್ಕೊಂಡಿರೋರು, ಮುಖ್ಯಮಂತ್ರಿಯ ನಾಯಕತ್ವದ ಬಗ್ಗೆ ಗೌರವ ಇಟ್ಕೊಂಡಿರುವ ಗುಂಪೆ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೀರಿ ಅಂತ ಹೇಳ್ತಿರ್ಬೇಕಾದ್ರೆ ಹಾಗಾದ್ರೆ ಏನು ಇದು? ಒಂದು ರೀತಿಯಲ್ಲಿ ಇಂಟ್ರೆಸ್ಟಿಂಗು, ಒಂದು ರೀತಿಯಲ್ಲಿ ತೆರೆಮನೆಯಲ್ಲಿ ಏನೆಲ್ಲ ಆಗ್ತಿದೆ ಅನ್ನುವ ಪ್ರಶ್ನೆಯೂ ಹೌದು. ಈಗ ಸಿಎಂ ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ನೋಡೋಣ.
ಶಾಸಕರುಗಳು ತಮಗೆ ಪತ್ರ ಬರೆದು ಅಳಲು ತೋಡ್ಕೊಂಡಿದಾರಂತೆ, ಸಚಿವರುಗಳು ನಮಗೆ ಸ್ಪಂದಿಸ್ತಾ ಇಲ್ಲ, ಸರಿಯಾಗಿ ನಮ್ಮ ಕೆಲಸ ಕಾರ್ಯಗಳಾಗ್ತಾ ಇಲ್ಲ ಅಂತೇಳಿ 30 ಜನ ಶಾಸಕರು ತಮಗೆ ಪತ್ರ ಬರೆದಿದ್ದಾರೆ
ಯಾರು ಹೇಳಿದ್ರು ನಿಮಗೆ?
ಸರ್. ಪತ್ರ ಇದೆ ಹೊರಗೆ ಇದಾಗಿದೆ. ರಾಯರೆಡ್ಡಿ ಅವರು
Rahul Gandhi ಮೀಟಿಂಗ್ ಕರಿತೀವಿ ಅಂದ್ರಿಂದ ಅದು ಮುಂದಕ್ಕೆ ಹೋಯ್ತು. ಹಾಗಾಗಿ ಮೀಟಿಂಗ್ ಕರೆದಿದ್ದೀನಿ. ನಾಳಿದ್ದು ಗುರುವಾರ ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗ್ ಕರೆದಿದ್ದೀವಿ, ಅಲ್ಲಿ ಚರ್ಚೆ ಮಾಡ್ತೀವಿ. ಗೊತ್ತಾಯ್ತಾ? ಸರ್ಕಾರ ಬಂದು ಇನ್ನೂ 2 ತಿಂಗಳಾಗಿರೋದು ಅಷ್ಟೇ ಈಗ. ಹಾಂ, ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗ್ ಕರಿಬೇಕು, ಕರೆದಿದ್ದೀವಿ ಅಷ್ಟೇ.
ಅಲ್ಲ ಸರ್, ಅಂದ್ರೆ ಶಾಸಕರುಗಳು ತಮ್ಮ ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ಕೆಲವು ಸಚಿವರುಗಳು ನಮ್ಮ ಕೆಲಸನೇ ಮಾಡ್ಕೊಡ್ತಾ ಇಲ್ಲ ಅಂತೇಳಿ ತಮಗೆ ದೂರು ಕೊಟ್ಟಿದ್ದಾರೆ ಅನ್ನುವಂಥದ್ದು ಸರ್.
ಇಲ್ಲ ಇಲ್ಲ, ದೂರೇನು ಮಾಡಿಲ್ಲ. ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗ್ ಕರೀರಿ ಅಂತ ಹೇಳಿದ್ದಾರೆ, ಕರೆದಿದ್ದೀವಿ ಅಷ್ಟೇ.
ಒಂದು ಕ್ಯಾಶುವಲ್ ಪ್ರತಿಕ್ರಿಯೆ ಸಿಎಂದು, ಇದು ಕ್ಯಾಶುವಲ್ ಪ್ರತಿಕ್ರಿಯೆ. ಇದ್ರ ಬಗ್ಗೆ ಒಂದು ಲೆಟರು ಓಡಾಡಿದೆ. ಆ ಲೆಟರು ಬಾಂಬ್ ಸಿಡಿಗುಂಡಿದ್ದಂಗಿದೆ. 20 ಮಂತ್ರಿಗಳ ಅವರ ಕಾರ್ಯವೈಖರಿ ಸರಿಯಿಲ್ಲ, ಅದೇನೋ ಮೂರನೇ ವ್ಯಕ್ತಿಗೆ ನಮಗೆ ಕಮಿಷನ್ ವ್ಯವಹಾರ ಅನ್ನೋ ರೀತಿಯಲ್ಲಿ ಆ ಮೂರನೇ ವ್ಯಕ್ತಿಯ ಕೃಪೆಗೆ ನಾವು ಪಾತ್ರರಾಗಬೇಕು, ಅವ್ರ ಮೂಲಕ ಸಚಿವರು ವಸೂಲಿಯನ್ನು ಮಾಡ್ತಿದ್ದಾರೆ ಅನ್ನೋ ಅರ್ಥದಲ್ಲಿ ಪತ್ರವನ್ನು ಬರೆದು ಅದು ಸಾಕಷ್ಟು ಕೋಲಾಹಲಕ್ಕೆ, ಚರ್ಚೆಗೆ, BJP ಗೆ ಒಂದು ಅಸ್ತ್ರನೇ ಸಿಕ್ಬಿಡ್ತು ಅನ್ನುವ ರೀತಿಯಲ್ಲಿ ಗೂಳಿಹಟ್ಟಿ ಶೇಖರ್ ವಿವಿಧ ನಿಗಮಗಳಲ್ಲಿ ಭ್ರಷ್ಟಾಚಾರ ಕಮಿಷನ್ ನಡೆದಿದೆ ಅಂತ ಅವ್ರ ಪಕ್ಷದ ಶಾಸಕರೇ ಅವ್ರ ಗೌರ್ಮೆಂಟ್ ಅಲ್ಲಿ ಬರ್ದಿದ್ರಲ್ಲ, ಹಂಗೆ Congress ನ ಭ್ರಷ್ಟಾಚಾರದ ವಿರುದ್ಧ Congress ನ ಶಾಸಕರೇ ಸಿಡಿದೆದ್ದಿದ್ದಾರೆ ಅನ್ನೋ ತರ ಏನಾದ್ರು ಒಂದು ದೊಡ್ಡ ಅಸ್ತ್ರ ಸಿಗುವ ರೀತಿಯ ವಿದ್ಯಮಾನ ನಡೆದು. ಆದ್ರೆ ಈ ಕುತೂಹಲಕ್ಕೆ, ಇಂಥ ಸೆನ್ಸೇಷನಲಿಸಂಗೆ BR Patil ಸಂಜೆ ತಣ್ಣೀರು ಎರಚಿದ್ರು. ಅದು ಫೇಕ್ ಪತ್ರ, ನಾವು ಬರೆದಿರೋ ಪತ್ರದಲ್ಲಿ ಆ ಥರ ಇಲ್ಲ, ನಾವು ಆ ಥರ ಯಾವ ಸಚಿವರ ಮೇಲೆ ಅಲಿಗೇಷನ್ನು ಮಾಡಿಲ್ಲ, ಶಾಸಕಾಂಗ ಪಕ್ಷದ ಸಭೆ ಕರೀರಿ, ನಮ್ಮ ಕಷ್ಟ ಸುಖ ಹೇಳ್ಕೋಬೇಕಾಗಿದೆ ಅಂತ ಸಿಎಂಗೆ ಹೇಳಿದ್ದೀವಿ ಹೊರತು ಯಾವುದೇ ಕಮಿಷನ್ ವ್ಯವಹಾರ, ಯಾವುದೇ ಸಚಿವರ ಬಗ್ಗೆ, ಅದೇನೋ 20 ಮಂದಿ ಸಚಿವರು ಅದೆಲ್ಲ ಸುಳ್ಳು, ಫೇಕು, ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳೋದ್ರ ಮೂಲಕ ಆ ವಿವಾದಕ್ಕೆ ತಣ್ಣೀರು ಎರಚಿದ್ರು. ಈಗ BR Patil ಅವರ ರಿಯಾಕ್ಷನ್ ನೋಡೋಣ.
ನಂದು ಹೊಸ ಲೆಟರ್ ಇದು. ಇದರಲ್ಲಿ ನಾನು ಇತ್ತೀಚೆಗೆ ಈ ಲೆಟರ್ಗಳು ದುರುಪಯೋಗ ಆಗ್ತದೆ ಅಂತ ಹೇಳಿ ನಾನು ಸೀರಿಯಲ್ ನಂಬರ್ ಹಾಕ್ತೀನಿ. ಇತ್ತೀಚೆಗೆ ಈ ಸಲ ಶಾಸಕನಾದ ಆ ಹೆಸರಲ್ಲಿ ಸೀರಿಯಲ್ ನಂಬರ್ ಇಲ್ಲ. ಅದು ನಿನ್ನೆ ಡೇಟ್ ಇದೆ. ನಿನ್ನೆ ನಾನು ಬೆಳಗಿನ ಇಲ್ಲೇ ಬಂದಿದ್ದೀನಿ ನಾನು ಬೆಂಗಳೂರಿನಿಂದ. ಇದು ಫೇಕ್ ಮಾಡಿ ಫೇಕ್ ಕ್ರಿಯೇಟ್ ಮಾಡಿದಂತ ಲೆಟರ್.
ಅಲ್ಲ ಸರ್, ಈಗ ಒಂದು
ಯಾರು BJP ಅವರು ಮಾಡಿರ್ಬೇಕು, ನಮ್ಮ ವಿರೋಧಿಗಳು ಮಾಡಿರ್ಬೇಕು.
ಸರ್, ಈಗ ಒಂದು ತಮ್ಮ
ಓಡಾಡೋ ಲೆಟರ್ ಇದು.
ಅಲ್ಲ,
ಇದು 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 ನಂದು.
ಆಮೇಲೆ ತೋರಿಸ್ತಾರೆ ನಿಂದ್ರು.
ತೋರ್ಸ್ತಾರ ಆಮೇಲೆ ನಿಂದ್ರು, ಈ ಕಡೆ ಕೇಳ ಕ್ವಶನ್ ಕೇಳ್ತಾರ.
ಸರ್, ಈಗ ಒಂದು ತಮ್ಮ ಸೈನ್ ಫೇಕ್ ಮಾಡಿದ್ದಾರೆ, ಓಕೆ.
ಈಗ ನಿಮಗೆ ಪೂರ್ತಿ ನಾನು ಹೇಳ್ತಾ ಇದ್ದೀನಿ, ಇದು ಫೇಕ್ ಲೆಟರ್ ಅಂತ. ಇದು ತನಿಖೆಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ.
ಅಲ್ಲ, ಒಂದು ಸೈನ್ ಬೇಕು
ನಾನು ಹಿಂದೆ ಶಾಸಕನಾಗಿದ್ದಾಗ ಹಳೆ ಮನೆಯಲ್ಲಿದ್ದಾಗ ಕೊಟ್ಟಂತ ವಿಳಾಸದ ಲೆಟರ್ ಅದು. ಅದು ಕೆಳಗಡೆ ನೋಡ್ರಿ, ಶಾಂತಿನಗರ ಅಂತ ಇದೆ. ನಾನು ಶಾಂತಿನಗರ ಬಿಟ್ಟು 4 ವರ್ಷ ಮೇಲೆ ಆಯ್ತು. ಇದು ಒಂದು ಫೇಕ್ ಆಗಿ ಕ್ರಿಯೇಟ್ ಮಾಡಿ ಪ್ರಿಯಾಂಕಾ ಮತ್ತು ನಮ್ಮ ನಡುವೆ ಮತಭೇದ ಹುಟ್ಟಿಸಿ ಬೆಂಕಿ ಹಚ್ಚಿ ಜಗಳ ಹಚ್ಚಬೇಕನ್ನುವಂತ ಕುತಂತ್ರ ಮಾಡಿದ್ದಾರೆ. ಇದು ನನ್ನ ಸಿಗ್ನೇಚರ್ ಇದ್ದುದು ನಿಜ, ಅದು ಪೇಸ್ಟ್ ಮಾಡಿದ್ದಾರೆ. ಅದೆಲ್ಲ ಸಿಗ್ನೇಚರ್ಗಳು ಪೇಸ್ಟ್ ಮಾಡಿದ್ದಾರೆ. ಇದು ದುರುದ್ದೇಶಪೂರ್ವಕದಿಂದ ಇದನ್ನ ಮಾಡಿದ್ದಾರೆ, ಅದನ್ನ ಖಂಡಿಸ್ತೀನಿ. ನಾನು SP ಅವರಿಗೆ ಎನ್ಕ್ವೈರಿ ತನಿಖೆ ಮಾಡೋದಕ್ಕೆ ನಾನು ಕಂಪ್ಲೇಂಟ್ ಕೂಡ ಕೊಡ್ತಾ ಇದ್ದೀನಿ.
ಸರ್. ಈಗ ಈಗ ಯಾರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀರಿ, ಏನಂತ ಕೊಡ್ತೀರಿ ಸರ್? ಈಗ
ತನಿಖೆ ಆಗಬೇಕು ಅಂತ, ಯಾರು ಮಾಡಿದ್ದಾರೆ ಕುತಂತ್ರ, ಯಾರು ಇದನ್ನ ದುರುದ್ದೇಶಪೂರ್ವಕ ಮಾಡಿದ್ದಾರೆ ಅವ್ರ ವಿರುದ್ಧ ತನಿಖೆ ಆಗಬೇಕು ಅಂತ ಕಂಪ್ಲೇಂಟ್ ಕೊಡ್ತೀನಿ.
ಸರ್, ಅದೊಂಚೂರು ತೋರಿಸ್ಬಿಡುತ್ತೆ. ಅಲ್ಲ, ಅಲ್ಲ, ಏ ಲೋಗೋ ಬಿಡು,
ಈ ಕಡೆ ಒಂದ್ ಈಗಾರ ಬಿಡ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ. ಲೋಗೋ ನಡೀತೀನಿ, ಎಲ್ಲ ನಡೀತಲ್ಲೋ ನೀ. ಹಾ, ಎರಡು ತೋರ್ಸು ತೋರಿ ಸರ್. ಒಂದ್ ಸೆಕೆಂಡ್, ಗಡ್ಬಡ್ ಮಾಡ್ಬೇಡ್ರಿ, ನಿಧಾನ ನಿಧಾನ.
ಇದು ನನ್ನ ಹಳೆ ಲೆಟರ್ ಹೆಡ್.
ಹಾ, ಎಸ್ ಸರ್, ಒಂದ್ ಸೆಕೆಂಡ್
ಹಿಂದೆ ಬಾರಿ ಶಾಸಕನಾಗಿದ್ದಾಗ ಹಳೆ ಮನೆಯಲ್ಲಿದ್ದುದು, ಇದು ನಾನು ಹೊಸ ಮನೆಯಲ್ಲಿದ್ದುದು.
ಸರ್. ಅದು ಸ್ವಲ್ಪ ಅಡ್ರೆಸ್ ಗೊತ್ತಾಗ್ತದ. ಹಾ,
ಇದು ಇದರಲ್ಲಿ ಶಾಂತಿನಗರ ಗುಲ್ಬರ್ಗ ಅಂತಿದೆ, ಇದರಲ್ಲಿ ಅಕ್ಕಮಹಾದೇವಿ ಕಾಲೋನಿ ಗುಲ್ಬರ್ಗ ಅಂತಿದೆ. ಆಮೇಲೆ ಸೀರಿಯಲ್ ನಂಬರ್ ಇಲ್ಲ ಇದಕ್ಕೆ.
ಓ, ಅಡ್ರೆಸ್ ಇಲ್ಲದ ಆ ಮೊಬೈಲ್ನಾಗ ಫೋಟೋ ತೆಕ್ಕೋರಿ ಸರ್. ಅದು ಕಾಣಲಾಗ್ಯದ, ಮೊಬೈಲ್ನಾಗ ಫೋಟೋ ತೆಕ್ಕೋರಿ,
ಆಮೇಲೆ ನಾವು ಉಲ್ಲೇಖ ಹಾಕಿ ಲೆಟರ್ ನಾನು ಬರೆದಿಲ್ಲ.
ಮೊಬೈಲ್ನಾಗ ಫೋಟೋ ತೆಕ್ಕೋರಿ. ಇದು ಕಾಣಲಾಗ್ಯದ ಕ್ಯಾಮ್ರಾದಾಗ.
ಇದು ಒಂದು ಪತ್ರದ ಕಥೆಯಾಯಿತು. ಹಾಗಾದ್ರೆ ಮುಖ್ಯಮಂತ್ರಿಯ ಬೆಂಬಲಿಗರೇ ಹೆಚ್ಚಿರುವ ಆ ಪತ್ರದ ವೈಶಿಷ್ಟ್ಯ ಏನು ಅನ್ನೋದು ಅತ್ಯಂತ ಕುತೂಹಲಕಾರಿ. ಈಗ ಅವರು ಈಗ BR ಪಾಟೀಲ್ ಅತೃಪ್ತಿ ಇದೆ ಅನ್ನೋದನ್ನು ಡಿನೇ ಮಾಡಿರಬಹುದು. ಯಾಕೆಂದ್ರೆ ಅದು ತುಂಬಾ ಸೆನ್ಸೇಷನಲ್ಲು ಅಥವಾ ಆಡಳಿತ ಪಕ್ಷಕ್ಕೆ ಡ್ಯಾಮೇಜ್, CM damage ಆಗುತ್ತೆ ಮತ್ತು BJP ಕೈಗೆ ಅಸ್ತ್ರ ಕೊಟ್ಟಂಗಾಗುತ್ತೆ ಅಥವಾ ಫೇಕ್ ಪತ್ರ ಅಂತ ಹೇಳಿದ್ದಾರೆ. ಅವ್ರು ಹೇಳಿದ ಮೇಲೆ ಅದನ್ನು ಒಪ್ಪಬೇಕಾಗುತ್ತೆ. ಆದರೆ ಸಚಿವರ ಕಾರ್ಯವೈಖರಿಯ ಬಗ್ಗೆ ಶಾಸಕರಿಗೆ ಅಸಮಾಧಾನ ಇರೋದು ಸುಳ್ಳಲ್ಲ.
This is most important. Transfers ಇರ್ಬೋದು, ವರ್ಕ್ಸ್ ಇರ್ಬೋದು, ಶಾಸಕರಿಗೆ ಹಣ ರಿಲೀಸ್ ಮಾಡೋದಿರ್ಬೋದು, ಅನುದಾನ ಕೊಡೋದಿರ್ಬೋದು, ಕೆಲವು ಸಚಿವರ ವರ್ತನೆ ಇರ್ಬೋದು. ಇದು Congress ನ ಹಿರಿಯ ಮತ್ತು ಕಿರಿಯ ಶಾಸಕರಿಗೆ ಅಸಮಾಧಾನವನ್ನ ತಂದಿದೆ, ಅವರಿಗೆ ಬೇಸರವನ್ನ ತಂದಿದೆ. ಇದು ನಿಜ, ಇದು ಅಂತರ್ಗತವಾಗಿ ಹರಿತಿದೆ. ಅದು ನಾಯಕತ್ವದ ವಿರುದ್ಧದ ಆಕ್ರೋಶ ಅಲ್ಲ, ಸಿದ್ದರಾಮಯ್ಯನವರ ವಿರುದ್ಧ ಆಕ್ರೋಶದ ಅಲ್ಲ. ರಾಯರೆಡ್ಡಿಯವರು ನಮ್ಮ ಜೊತೆ ಈ ಬಗ್ಗೆ ಮಾತಾಡ್ತಾ, ನಾವು ಯಾವುದೇ ಇದು ಬಂಡಾಯನೂ ಅಲ್ಲ, ಭಿನ್ನಮತನೂ ಅಲ್ಲ, ಸಿದ್ದರಾಮಯ್ಯನವರ ವಿರುದ್ಧ ಅಂತೂ ಅಲ್ಲವೇ ಅಲ್ಲ, ಅವರೊಬ್ಬ best chief minister of India ಅಂತ ಅವಾರ್ಡ್ ಕೊಡ್ತಿದೀವಿ ನಾವು ಅವರಿಗೆ ಅನ್ನೋ ಮಾತನ್ನ ರಾಯರೆಡ್ಡಿ ಅವರು ಹೇಳಿದ್ದಾರೆ. ಹಾಗಾದ್ರೆ ಯಾರ ವಿರುದ್ಧ? ಕೆಲವು ಸಚಿವರ ವಿರುದ್ಧ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅಸಮಾಧಾನ ಸ್ಫೋಟ ಆಗುತ್ತಾ? ಇದು ಅತ್ಯಂತ ಮುಖ್ಯವಾದ ಪ್ರಶ್ನೆ. ಹಾಗಾದ್ರೆ ಸಚಿವರ ಕಾರ್ಯವೈಖರಿ ಸುಧಾರಿಸಬೇಕು ಅಂತ ಶಾಸಕರ ಆಗ್ರಹ ಆಗುತ್ತಾ? ಕ್ರಮೇಣ ಇದು ಒಂದು ಪೊಲಿಟಿಕಲ್ ಡೆವಲಪ್ಮೆಂಟ್ ಆಗಿ ಒಂದು ಆಂತರಿಕ ವಿದ್ಯಮಾನವಾಗಿ Congress ಪಕ್ಷದಲ್ಲಿ ಶೇಪ್ ಪಡ್ಕೊಳ್ಳುತ್ತಾ? ಇದು ಮೋಸ್ಟ್ ಇಂಪಾರ್ಟೆಂಟ್. ಈಗ ಡೆಪ್ಯೂಟಿ Chief Minister, KPCC ಅಧ್ಯಕ್ಷರು DK Shivakumar ಅವರು ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಸಚಿವರ ವರ್ತನೆ ಸರಿ ಇಲ್ಲ ಅಂತ ಏನೋ ಪತ್ರ ಬರೆದಿದಾರಂತ ಸರ್, ನಮ್ ಕೆಲ್ಸಗಳು ಮಾಡ್ಕೊಡ್ತಾರೆ.
ಎಲ್ಲ ಸುಳ್ಳು, ಯಾರು ಪತ್ರನೂ ಬರ್ದಿಲ್ಲ, ಯಾವ ಇಲ್ಲ, ಎಲ್ಲ ಅವ್ರ ಕ್ಷೇತ್ರದ ಶಾಸಕರ ಕೆಲಸನ ಗೆಲ್ಲಿ ಸೋಲಿ ಅವರೆಲ್ಲರನ್ನೂ ಕೂಡ ಗಮನದಲ್ಲಿ ಇರಬೇಕು ಅಂತ ಹೇಳಿ ನಾನು ಮುಖ್ಯಮಂತ್ರಿಗಳು ಕೂಡ ಎಲ್ಲ ಮಿನಿಸ್ಟರ್ಸ್ಗೂ ರಿಕ್ವೆಸ್ಟ್ ಮಾಡಿದೀವಿ. ಎಲ್ಲರೂ ಅವ್ರ ಕೆಲಸ ಮಾಡ್ತಾರೆ. ಇದು ಸುಮ್ಮನೆ ಹೂವಾ ಹೂವಾದ ಸುದ್ದಿಗಳು ಅಷ್ಟೇ. ನೋಡ್ರಿ, ನಮ್ದು ಕೆಲವು ಪ್ರೋಗ್ರಾಮ್ಸ್ ಇದೆ, ಅಸೆಂಬ್ಲಿ ಇದ್ದು ಮಾತಾಡಕ್ ಚರ್ಚೆ ಮಾಡ್ಬೇಕು. ಇನ್ನ ನನಗೆ ಶಾಸಕಾಂಗ ಸಭೆದು ಡೇಟ್ ಇನ್ನ ನನಗೆ ಇವತ್ತು ಸಾಯಂಕಾಲ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ. ನಮ್ಮ ಪ್ರೋಗ್ರಾಮ್ ಇಂಪ್ಲಿಮೆಂಟ್ ಆಗ್ಬೇಕು. ನಮ್ಮ ಏನು 5 ಕಾರ್ಯಕ್ರಮ ಇದೆ, 5 ಕಾರ್ಯಕ್ರಮ ಜನರಿಗೆ ಯಾವ ರೀತಿ ತಲುಪ್ತಾ ಇದೆ ಇಲ್ವಾ, ಏನು ಕರಪ್ಷನ್ ಏನೋ ನಡೀತಾ ಇದೆಯಾ ಇಲ್ವಾ, ಕೆಲವು ಪೇಪರ್ ಬರ್ತಾ ಇದೆ, ಗ್ರಾಮೀಣ ರಿಜಿಸ್ಟ್ರೇಷನ್ ಆಗ್ಬೇಕು, ಅದೆಲ್ಲ ಕೂಡ ಮಾಡ್ಬೇಕು ಅಂತೇಳಿ ನಮ್ಮ ಶಾಸಕರಿಗೆ ನಾವು ಗೈಡೆನ್ಸ್ ಕೊಡ್ಬೇಕು. ಈಗ ನಾವು ಪ್ರಜಾಪ್ರತಿನಿಧಿಗಳು ಅಂತ ಹೇಳಿದ್ದೇವೆ, ಅದಕ್ಕೆ ಆ ಹುಡುಗರುಗಳಿಗೆಲ್ಲ ಮಾಹಿತಿಯನ್ನ ಕೊಡ್ಬೇಕು. ಪ್ರತಿ ಪಂಚಾಯತಿಗೂ ಜನರಿಗೆ ತಲುಪಬೇಕು. ನಮ್ಮ ಉದ್ದೇಶ ಬೇರೆ ಯಾವ ಉದ್ದೇಶ. ಶಾಸಕಾಂಗ ಸಭೆಯಲ್ಲಿ ನಮ್ಗೆ ಅಸೆಂಬ್ಲಿ ಟೈಮಲ್ಲಿ ಚರ್ಚೆ ಮಾಡಕ್ಕೆ ಅವಕಾಶ ಇರ್ಲಿಲ್ಲ ನಮ್ಗೆ. ಬೇರೆ ಟೈಮಲ್ಲಿ ನಮ್ಗೆ ಟೈಮ್ ಬಹಳ ಬಿಸಿ ಇತ್ತು. ಆ ದೃಷ್ಟಿಯಿಂದ ಮುಕ್ತವಾಗಿ ಕೆಲವು ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ಸ್ ಆಗಿದೆ, ನಮಗೂ ಗೊತ್ತಿದೆ. ನಾವು ಈ ಸ್ಕೀಮ್ ನ ಇಂಪ್ಲಿಮೆಂಟ್ ಮಾಡ್ಬೇಕಾಗಿದೆ. ಅದಕ್ಕೆ ಎಲ್ಲರೂ ಪಾಪ ಬಹಳ ಆಸೆಲಿದ್ದಾರೆ, ಆ ಮಾತು ಕೊಟ್ಬಿಟ್ಟಿದೀವಿ, ಈ ಮಾತು ಕೊಟ್ಬಿಟ್ಟಿದೀವಿ ಅಂತೆಲ್ಲ. ಸ್ವಲ್ಪ ಈ ವರ್ಷ ಸ್ವಲ್ಪ ಹೋಲ್ಡ್ ಮಾಡಿ ಅಂತ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ನನ್ನ ಇಲಾಖೆಲೇ ಹೇಳ್ತಾ ಇದ್ದೀನಿ, ಒಬ್ಬೊಬ್ಬ ಶಾಸಕರು 10 ಕೋಟಿ, 100 ಕೋಟಿ, 200 ಕೋಟಿ, 300 ಕೋಟಿ ರೂಪಾಯಿ ಕೆಲಸ ಕೇಳ್ತಾ ಇದ್ದಾರೆ. ಎಲ್ಲಿ 300 ಕೋಟಿ ಕೆಲಸ ನಾವು ಕೊಡಕ್ ಆಗಲ್ಲಪ್ಪ, ಸ್ವಲ್ಪ ನೀವು ಹೋಲ್ಡ್ ಮಾಡ್ಕೊಳ್ಳಿ ಅಂತ ಎಲ್ಲರಿಗೂ ತಾಳ್ಮೆ ಹೇಳ್ತಾ ಇದೀವಿ. ಜೊತೆಗೆ ಹೊಸ್ದಾಗ್ ಗೆದ್ದಿದ್ದೀರಿ, ಜನರ ಹತ್ರ ಹೋಗಿ ನೀವು ಟೂರ್ ಮಾಡಿ. ಮಳೆಗಾಲ ಇದೆ, ಬೇರೆ ಬೇರೆ ಕಡೆ ಎಲ್ಲ ಕೆಲವು ಪ್ರವಾಹ ಬರ್ತಾ ಇದೆ, ಕೆಲವು ಕಡೆ ಮಳೆ ಕಡಿಮೆ ಇದೆ. ಆ ವಿಚಾರದಲ್ಲಿ ಅವ್ರಿಗೆಲ್ಲ ನಾವು ತಿಳುವಳಿಕೆ ಹೇಳ್ಬೇಕಾಗಿದೆ. ಯಾಕೆಂದ್ರೆ ಮೊನ್ನೆ ಶಾಸಕಾಂಗ ಸಭೆಯಲ್ಲಿ ಜಾಸ್ತಿ ಚರ್ಚೆ ಮಾಡಕ್ ಒಂದು ಅವಕಾಶ ಸಿಕ್ಕಿಲ್ಲ.
ಸರ್ ಈಗ
ಎಲ್ಲರೂ ಕೇಳ್ತಾವ್ರೆ, ಎಲ್ಲರೂ ಹೋಗ್ತಾ ಇದ್ರೆ, ಎಲ್ಲರೂ ಈಗ ಜಾರ್ಜ್ ಈಗ ಫೋನ್ ಮಾಡಿದ್ರು, ನಾನು ಈಗ ಮಂಗಳೂರಿಗೆ ಬಂದಿದ್ದೀನಿ, ಚಿಕ್ಕಮಗಳೂರು ಬಂದಿದ್ದೀನಿ ಅಂತ. ರಾಜಣ್ಣ ಫೋನ್ ಮಾಡಿದ್ರು, ನಾನು ಹಾಸನ್ ಹೋಗಿ ಬಂದಿದ್ದೀನಿ ಅಂತ. ಎಲ್ಲರೂ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾ ಇರ್ತಾರೆ. ಏನ್ ಕೆಲಸ ಮಾಡ್ಕೊಡಕ್ ಹೇಳ್ತಿದ್ರಿ? ಶಾಸಕರಿಗೆ ಅವ್ರಿಗೆ ಆದಂತ ಹಕ್ಕಿದೆ, ಅವ್ರಿಗೆ ಆದಂತ ಇದಿದೆ. Transfers time limitation to time limitation ಅಲ್ಲಿ ಮಂತ್ರಿಗಳು ಮಾಡಿದ್ದಾರೆ. ಮಿಕ್ಕಿದ್ದು Chief Minister ಬಿಟ್ಟಂತ ವಿಚಾರ.
ಸರ್ ಈಗ
ಯಾರ ಅಸಮಾಧಾನ ಇಲ್ಲ, ನೀವು ಅಸಮಾಧಾನ ಕ್ರಿಯೇಟ್ ಮಾಡ್ತಾ ಇದ್ದೀರಿ.
ಸರ್.
ಶಿವಕುಮಾರ್ ಮಾತಲ್ಲಿ ಇಂಗಿತ ವ್ಯಕ್ತಪಡಿಸ್ತಿದ್ದಾರೆ. ನಮಗೆ 5 ಯೋಜನೆಗಳಿಗೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ಬಿಡ್ತಿದೀವಿ, ಬೇರೆ ಯೋಜನೆಗಳಿಗೆ ನಮಗೆ ಹಣ ಇಲ್ಲ. ಒಬ್ಬೊಬ್ಬ ಶಾಸಕರು ನಮ್ಮ ಏರಿಯಾಗಳಿಗೆ 100 ಕೋಟಿ ಕೊಡಿ, 500 ಕೋಟಿ ಕೊಡಿ ಅಂತಂದ್ರೆ ನಮ್ಮ ಕೈಲಿ ಎಲ್ಲಿ ಕೊಡೋಕ್ಕಾಗುತ್ತೆ ಅನ್ನೋ ಮಾತನ್ನ ಅವ್ರು ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದಾರೆ. ಅಂದ್ರೆ ಶಾಸಕರು ತಾಳ್ಮೆಯಿಂದ ಇರಬೇಕು, ಬರುವ ದಿನಗಳು ಸರಿ ಹೋಗುತ್ತೆ ಅನ್ನೋ ಒಂದು ಅಭಿಪ್ರಾಯವನ್ನ ಹೇಳ್ತಿದ್ದಾರೆ. ಅಫ್ಕೋರ್ಸ್ ಅದು ನಿಜ ಕೂಡ. ಹ್ಯೂಜ್ ಅಮೌಂಟ್ ಪಾಪ್ಯುಲಿಸ್ಟಿಕ್ ಪ್ರೋಗ್ರಾಮ್ಗಳು ಕನ್ಸ್ಯೂಮ್ ಮಾಡೋದ್ರಿಂದ ಇರಿಗೇಷನ್ನು, PWD, ಗ್ರಾಮೀಣಾಭಿವೃದ್ಧಿ ಇಲ್ಲೆಲ್ಲ ಸೊರಗುತ್ತೆ. ಇದು ಈ ಸರ್ಕಾರದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಎದುರಿಸಬೇಕಾಗಿರುವಂತಹ ಸಮಸ್ಯೆ ಇರ್ಲಿ. ಅಂದ್ರೆ ಈಗ ಮುಂದೆ ನಡೆಯಲಿರುವ ಶಾಸಕಾಂಗ ಪಕ್ಷದ ಸಭೆ ಡೆಫಿನೆಟ್ಲಿ ಸಚಿವರ ಕಾರ್ಯವೈಖರಿ ಚರ್ಚೆ ಆಗುತ್ತೆ, ಟ್ರಾನ್ಸ್ಫರ್ಗಳ ವಿಚಾರ ಚರ್ಚೆ ಆಗುತ್ತೆ. ಕೆಲವು ಸಚಿವರನ್ನ ಕೆಲವು ಶಾಸಕರು ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ಳೋದಂತೂ ಗ್ಯಾರಂಟಿ ಅನ್ನುವ ಲಕ್ಷಣ ಈಗ ಕಾಣ್ತಾ ಇದೆ. ಇದು ನಾಯಕತ್ವದ ವಿರುದ್ಧ ಬಂಡಾಯ ಅಲ್ಲ ಅಂದೇ ಹೋದ್ರು, ಹಾಗಾದ್ರೆ ಟಾರ್ಗೆಟ್ಗೆ ಒಳಗಾಗುವಂತಹ, ಆಕ್ರೋಶಕ್ಕೆ ಗುರಿಯಾಗುವಂತಹ ಶಾಸಕರು ಯಾರು ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಇದ್ದಕ್ಕಿದ್ದ ಹಾಗೆ ಈ ಡೆವಲಪ್ಮೆಂಟ್ ಯಾಕೆ Congress ನಡೀತು ಅನ್ನೋದು ಕೂಡ ಅಷ್ಟೇ ಕುತೂಹಲಕಾರಿ ಸಂಗತಿ ಆಗುತ್ತೆ. ಆದ್ರಿಂದ ಬಹುಶಃ ಇವು ಏನಾದರೂ ಕಂಟಿನ್ಯೂ ಆದ್ರೆ ಬರುವ ದಿನಗಳಲ್ಲಿ ಇದೊಂದು ರಾಜಕೀಯ ವಿದ್ಯಮಾನವಾಗಿ ಆಂತರಿಕ, ಅದನ್ನ ಈಗಲೇ ಭಿನ್ನಮತ ಅಂತ ಹೇಳಕ್ ಆಗೋದಿಲ್ಲ, ಒಂದು ಇಂಟರ್ನಲ್ ಡೆವಲಪ್ಮೆಂಟ್ ಆಗಿ ಶೇಪ್ ಪಡ್ಕೊಂಡು ಅದು ಯಾರ ವಿರುದ್ಧ ಯಾರ ಪರ ತಿರುಗುತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ ಅನ್ನೋ ಮಾತನ್ನ ಹೇಳ್ತಾ, ಈ ಶೇಪು ಲೋಕಸಭಾ ಚುನಾವಣೆಯ ನಂತರ ಅದೇನು ಬೃಹದಾಕಾರದ ರೂಪ ಪಡ್ಕೊಳ್ಳುತ್ತೇನೋ ಅನ್ನುವ ಪ್ರಶ್ನೆಯನ್ನು ಹಾಕ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.